ಕಾಲ್ತುಳಿತ ಪ್ರಕರಣದಲ್ಲಿ ಪೊಲೀಸರ ತಲೆದಂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ಘಟನೆಯ ಹೊಣೆಯನ್ನ ಸರ್ಕಾರವೇ ಹೊರಬೇಕು, ಸರ್ಕಾರ ಇದರ ಜವಾಬ್ದಾರಿನ ಹೊರಬೇಕಾಗಿದೆ 11 ಜನರ ಸಾವಿಗೆ. ಇಲ್ಲಿ ಸರ್ಕಾರ ಅಂತ ಹೇಳಿದ್ರೆ ಅಧಿಕಾರಿಗಳು ಅಷ್ಟೇ ಅಲ್ಲ, ಪೊಲೀಸ್ ಇಲಾಖೆ ಅಷ್ಟೇ ಅಲ್ಲ, CM, DCM, ಸಚಿವರು ಎಲ್ಲರೂ ಆಗಿದ್ದಾರೆ. ಅಧಿಕಾರಿಗಳನ್ನು ಅಮಾನತು ಮಾಡಿ ಕೈ ತೊಳೆದುಕೊಳ್ತಿದ್ದಾರೆ ಅಷ್ಟೇ. ಕಾರ್ಯಕ್ರಮ ನಿರಾಕರಿಸಿದ ಮೇಲೆ ಅನುಮತಿ ಕೊಟ್ಟಿದ್ದು ಯಾರು ಹಾಗಾದರೆ? ಮ್ಯಾಜಿಸ್ಟ್ರೇಟಿಯಲ್ ತನಿಖೆಗೆ ನೀಡಿ ನ್ಯಾಯಾಂಗ ತನಿಖೆಗೆ ಹಾಗಾದರೆ ಕೊಟ್ಟಿದ್ಯಾಕೆ? ಪ್ರಕರಣದಲ್ಲಿ ಸರ್ಕಾರದ ಬೇಜವಾಬ್ದಾರಿತನ ಎದ್ದು ಕಾಣ್ತಾ ಇದೆ ಅಂತ ಹೇಳಿ ಮೈಸೂರಿನಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಾಗ್ದಾಳಿ ನಡೆಸಿದ್ದಾರೆ.
ದುರಂತದ ಹೊಣೆಯನ್ನ ಸರ್ಕಾರದಲ್ಲಿದ್ದವರು ವಹಿಸ್ಕೊಳ್ಬೇಕು. ಸರ್ಕಾರ ಅಂದ್ರೆ ಆಫೀಸರ್ಸ್ ಅಲ್ಲ, ಸರ್ಕಾರ ಅಂದ್ರೆ ಮುಖ್ಯಮಂತ್ರಿ ಮತ್ತು ಸಚಿವ ಸಂಪುಟದ ಸದಸ್ಯರು ಸರ್ಕಾರ. ಗೌರ್ಮೆಂಟ್ ಅಂದ್ರೆ ಆಫೀಸರ್ಸ್ ಅಲ್ಲ. ಹಾಗಾಗಿ ಇವತ್ತು ನಿನ್ನೆ ರಾತ್ರಿ ಹಿರಿಯ ಅಧಿಕಾರಿಗಳನ್ನ ಮತ್ತು ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿ ಇವರು ಕೈ ತೊಳ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕೊಟ್ಟಿರುವ ಕಾರಣ ಏನು? ಕೊಟ್ಟಿರುವ ಕಾರಣ ನಿಮ್ಮ ಸೊಸೆಯಂದರು, ಹಿರಿಯ ಕೆಲವು ಅಧಿಕಾರಿಗಳು ಅಲ್ಲಿ ಸನ್ಮಾನ ಮತ್ತು ಸೆಲ್ಫಿ ತಗೊಳಕ್ ನಿಂತಿದ್ರಲ್ಲ, ಅದು ಪರ್ಮಿಷನ್ ಇಲ್ಲದೆ ಮಾಡಿದ್ರೆ, ಅಥವಾ ಇದು ಪರ್ಮಿಷನ್ ಕೊಡಬಾರದು ಅಂತ ಗೊತ್ತಿದ್ರೆ ನೀವು ನಿರ್ದೇಶನ ಯಾಕೆ ಕೊಡ್ಲಿಲ್ಲ? ಇದರ ಜೊತೆಗೆ ನಿಮ್ಮ ಉಪಮುಖ್ಯಮಂತ್ರಿ ಹೋಗಿ ಅವ್ನು ರಿಸೀವ್ ಮಾಡಿದ್ರಲ್ಲ, ರಿಸೀವ್ ಮಾಡಿ ಮೆರವಣಿಗೆಯಲ್ಲಿ ಕರ್ಕೊಂಬಂದು ಹೋಟೆಲ್ ಬಿಟ್ಟು ಅಲ್ಲಿಂದ ಇಲ್ಲಿ ಕರ್ಕೊಂಬಂದು ಆಸ್ if ಆ ವಿಜಯಕ್ಕೆ ಇವರೇ ಕಾರಣ, ಇವರೇ ಕೋಚಿಂಗ್ ಕೊಟ್ಟಿದ್ದಾರೆ. ಯಾರು? ನಮ್ಮ dk shivakumar ಸಾಹೇಬರು ಇವರ ಕೋಚಿಂಗ್ ಕೊಟ್ಟಾರ. FIR ದಲ್ಲಿ ಏನು ಉಲ್ಲೇಖ ಆಗಿದೆ? ನಾವು ನಿರಾಕರಿಸಿದ್ವಿ ಅಂತ ಉಲ್ಲೇಖ ಆಗಿದೆ. ನಿರಾಕರಿಸಿದ ಮೇಲೆ ಪರ್ಮಿಷನ್ ಕೊಟ್ಟವ್ರು ಯಾರು? Who gave the permission? ಮೊದಲನೇ ದಿವಸ ಏನ್ ಹೇಳಿದ್ರಿ ನೀವು? ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿ. 11 ಜನ ಸತ್ತಿರು ಅಂತ ಗೊತ್ತಾದ್ಮೇಲೆ ನೀವು ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿ ಅಂತ ಹೇಳಿದ್ರಿ ತಾನೆ? ನಿನ್ನೆ ಯಾಕೆ ತರಾತುರಿಯಲ್ಲಿ ನೀವು ಜುಡಿಷಿಯಲ್ ಎನ್ಕ್ವೈರಿ ಅಂತ ಹೇಳಿದ್ರಿ? ನಾವು ಮೊದಲೇ ದಿವಸನೇ ಹೇಳಿದ್ದೆ, ನಾನು ಹೇಳಿದ್ದೆ, ನಮ್ಮ ಅಧ್ಯಕ್ಷರು ಹೇಳಿದ್ರು, ನಮ್ಮ ಇಬ್ಬರು ವಿರೋಧ ಪಕ್ಷದ ನಾಯಕರು ಹೇಳಿದ್ರು ಜುಡಿಷಿಯಲ್ ಎನ್ಕ್ವೈರಿ ಮಾಡ್ರಿ ಅಂತ. ಹೈಕೋರ್ಟ್ ಸುವಮೋಟೋ ಕೇಸ್ ಯಾವಾಗ ತಿಳ್ಕೊಂತು ಅವಾಗ ಇಮಿಡಿಯೇಟ್ ಆಗಿ ಶಿಫ್ಟ್ ಮಾಡಿದ್ರೆ. ಅತ್ಯಂತ ಇನ್ಸೆನ್ಸಿಟಿವ್, ಇರ್ರೆಸ್ಪಾನ್ಸಿಬಲ್ ಅಂಡ್ ಎಸ್ಕೇಪಿಸಮ್ ಇದರಲ್ಲಿ ಎದ್ದು ಕಾಣ್ತದೆ. RCB ದುರಂತದ ಹೊಣೆಯನ್ನ ಸರ್ಕಾರದಲ್ಲಿದ್ದವರು ವಹಿಸ್ಕೊಳ್ಬೇಕು. ಸರ್ಕಾರ ಅಂದ್ರೆ ಆಫೀಸರ್ಸ್ ಅಲ್ಲ, ಸರ್ಕಾರ ಅಂದ್ರೆ ಮುಖ್ಯಮಂತ್ರಿ ಮತ್ತು ಸಚಿವ.